ಬಾ, ಎದಕ್ ಹೆದರತಿ? ಏನಾಗಲ್ಲ ಬಾ.
ಸೌಕರ್ತಾರ. ಅಲ್ರಿ, ಈಗ ಎಲ್ಲಿ ಹೋಗನ್ರಿ?
ಬ್ಯಾಗ್ ಇಲ್ಲೇ ಇರ್ಲಿ.
ಇಲ್ಲೇ ಕೂತ್ ಮಾತಾಡೋಣ ಬರ್ರಿ.
ಅಲ್ಲಿ ಬಾ, ಅಲ್ಲಿ ಕುಂದ್ರ ಬ್ಯಾಡ ಬಾ ಇಲ್ಲಿ.
ಅಲ್ಲ, ಬ್ಯಾಗ್ ಯಾಕೆ ಇಲ್ಲಿ ಇಡತ್ತಿರೋದು?
ಇಲ್ಲೇ ಇರ್ಲಿ ಬಾ, ಅಲ್ಲಿ ತಗೊಂಡ್ ಹೋಗಿ ಏನ್ ಮಾಡೋದು?
ಅಲ್ರಿ ಸೌಕರ್ತಾರ, ಯಾರು ನೋಡಿದ್ರಂದ್ರ ಬ್ಯಾಗ್ ಮತ್ತೆ ಒಯ್ತಾರ್ರಿ ಅದು.
ಯಾರು ನೋಡಲ್ಲ, ಇಲ್ಲಿ ಯಾರು ಬರ್ತಾರ ಬಾ.
ನೀವು ಎಲ್ಲಿ ಕರ್ಕೊಂಡ್ರಿ ನನಗೆ?
ಇಲ್ಲಿ ಕುಂದ್ರನ್ ಬಾ ಇಲ್ಲಿ ನಳ್ಳಿಗೆ.
ಕುರಿಗಳಿಗೆ ನೀರದು ಕುಡ್ಸ್ಯಾನ ಅಲ್ಲಿ ಕುಡ್ಸಲ್ಲ ಇಲ್ಲ ಗಿಡ್ಡ. ಯಾಕಡೆ ಹೋಗ್ಯಾನ ಮಗ? ಚಂತನ ರೀಲ್ಸ್ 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 ಅಂತಾನೆ ನೋಡು. ಎಷ್ಟು ಸೊರಿಗೆ ಹೋಗ್ಯಾವ ಕುರಿಗಳು. ಎಲ್ಲಿ ಹೋಗ್ಯಾನ ಎಲ್ಲಿ ನನ್ನ ಮಗ ಅವ. ಈಕೆ ಬೇರೆ, ನನ್ನ ಹೆಂಡ್ತಿ ಬೇರೆ, ಚಂತನ ಮೇಕಪ್ ಮೇಕಪ್ ಅಂತ ಕುಂದಿರ್ತಾಳ ಆಕಿ.
ರೀ, ನಾ ಮನಿ ಶಾಂತಿಗೆ ಹೋಗ್ ಬರ್ತೇನ್ರಿ.
ಮತ್ತೆ ನಾನು ತಯಾರಾಗಿ ನಿಂತೀನಿ.
ನಿನಗೆ ಯಾರು ರೆಡಿ ಆಗಂದಾರ?
ಮತ್ತೆ ಆಗಲೇ ನಿನ್ ಗೆಳತಿ ಸಂಗಡ ಫೋನೇ ಮಾತಾಡೋದು ಕೇಳ್ಸ್ಕೊಂಡ್ ಕೇಸ್ ಎಟ್ಟತ್ತಾಯ್ತು ನೋಡಿ. ರೆಡಿ ಆಗಿ ಕೇಸ್ ಆ ಕಡೆ ತಿರ್ಗಾಡಕತ್ತೀನ.
ಆಕಿ ಕೂಡ ನಾ ಫೋನ ಮಾತಾಡಿದ್ರ ನಿಂಗೆ ಯಾರು ರೆಡಿ ಆಗಂದೆ ನಾನ?
ಮತ್ತೆ ನೀ ಒಬ್ಬಾಕಿನೇ ಹೋಗ್ತೇನ ಈಗ?
ನನಗ ನಿನ್ನದು ಕರ್ಕೊಂಡು ಹೋಗಂಗಿಲ್ಲ, ನೀನ್ ಕರ್ಕೊಂಡು ಹೋಗಿ ಮರ್ಯಾದೆ ತಕೋ ಅಂದೇನ?
ಏ ಬಂಗಾರ, ಇಲ್ಲಿ ನೋಡ ಎಷ್ಟು ಚಂದ ರೆಡಿ ಆಗಿ ನಂಗೆ ಮಾಡ್ಬೇಡ. ಇಬ್ರು ಕಾಲ್ ತಗೊಮ್ಮ.
ಇಲ್ಲೇ ಊರ್ ಹಿರತನ ಮಾಡ್ಕೋತ ಕುಂದ್ರದ್ನಿ, ನನ್ ಕೂಡ ಏನಿಲ್ಲ, ನಡಂಗಿಲ್ಲ ನಿಂದ. ನಾ ಹೊಕ್ಕೆ ನೋಡ.
ಏ ಇಬ್ರು ಜೋಡಿ ಮೇಲೆ ಹೋದ್ರ ಮೆಸ್ತಾರ ನೋಡಿ, ಜೋಡಿ ಹೆಂಗದಂತಾರ, ಸೂಪರ್ ಆದಂತಾರ. ಅರಸಲ ಹೇಳೋದು
ಅಯ್ಯೋ, ಆ ಜೋಡಿ ಮೆಚ್ಚಂಗಿಲ್ಲ ಅಂತಂದ ನಿನ್ ಮನ್ಯಾಗ ಬಿಟ್ಟು ಹೊಂಟಿದ್ನ.
ಯಾಕೆ?
ನೀ ಹಗಲ ಮುಗ್ಲ ನನ್ ಕಡೆ ಹೇಳ್ಸ್ಕೊಂಡ್ ಮರ್ಯಾದೆ ಯಾಕೆ ತಕೋತಿ?
ಅಲ್ಲ, ಗಂಡ ಜೊತೆ ಬಂದ್ರೆ ನಿನ್ ಮರ್ಯಾದಕ್ಕೆ ಮಾತ ಮರ್ಯಾದೆ ತಗೋತಂತಿ. ಹೋದ್ರೆ ಇಬ್ರು ಜೋಡಿ ಮೇಲೆ ಹೋಗಮ್ಮ, ಇಲ್ಲಾಂದ್ರೆ ನೀವು ಹೋಗೋದೇ ಬೇಡ.
ನೀ ಏನ್ ಹೇಳ್ತಿ? ನೀ ಏನ್ ಹೋಗ್ಬೇಡ ಅಂದ್ರ ನಾನ್ ಬಿಡ್ತಾನೇನ? ನಿನ್ನ ನೆತ್ಯಾಗ ಊಟ ಬಡದ್ ಮನ್ಯಾಗ ಕುಂದ್ರಸ್ತಾನೇನ? ಕುಂದ್ರಸಾದ್ರ ಹೊಕ್ಕನ್ನೆ, ನಿನಗೆ ನಾನ್ ಜನ್ ಹೋಗೋದ್ ಬಿಡ್ತಾನಂತ ಮಾಡಿ.
ಅಲ್ಲ, ಊರಾಗ ಹೋದ್ರ ಎಲ್ಲರೂ ಗೌಡ್ರು ಬಂದ್ರ ಗೌಡ್ರು ಬಂದ್ರ ಅಂತ ಕೈ ಮುಗಿತಾರ. ಅಂತದ್ರಾಗ ಮನ್ಯಾಗ ಹೆಣ್ತದಕ್ಕೆ ಗಂಡ ಗಂಜಲ ಅಲ್ಲಿ ಹೋಗಿ ಹೋಗಿ ನಿನ್ನ ಕಟ್ಕೊಂಡ್ ಬಂದೆ ನಾನು.
ಕಟ್ಕೊಂಬಂದ್ ಗೊತ್ತಾಗ್ಲಿಲ್ಲ ನಿನಗ? ಕಣ್ಣಾಗೇನ ಬೆಲ್ಲ ಇಟ್ಕೊಂಡಿದ್ದೆ ನಾವಾಗ? ಆ ನಿನ್ ಹೊಳೆ ಕಟ್ಕೊಂಬನ್ನಿ, ನಿನ್ ಹೊಳೆ ಕಟ್ಕೊಂಬನ್ನಿ ಅಂತ ಹೇಳ್ತಿಯಲ್ಲ ನೀನ್. ಮತ್ತ ಸುಮ್ನ ಹೋಗಿನ, ಹೋಗೋ ಮುಂದ ಕಿರಿಕಿರಿ ಮಾಡಕ್ ಹೋಗ್ಬೇಡ, ಹೋಗ್ಬಾ ಅಂತಂದ ಚಂದ ಹೇಳಕ್ ಕಲ್ಕೋ.
ಹೌದು ಬಂಗಾರಿ, ಅಂದಂಗ ಯಾರ ಮನುಷ್ಯ ಅಂತ ಅದ್ ಬಂಗಾರಿ ನನಗ್ ಗೊತ್ತಿಲ್ಲಾರ್ದ.
ಅದಕ್ಕ ಹುಚ್ಚ ಸಾವ್ಕಾರ ಅಂತಾರ ನಿನಗ. ನಾ ಯಾರ ಮನಿ ಶಾಂತಿ ಹೊಂಟನ ಅನ್ನೋದು ಗೊತ್ತಿಲ್ದನ ರೆಡಿ ಆಗಿ ಅಲ್ಲಿ. ನಮ್ ಹೊಲ್ದಾಗ ನಿಂಗಪ್ಪಿಲ್ಲ ಕೆಲಸದವ, ಅವ್ರ ಅಣ್ಣನ ಮಗಗ ನನ್ ಗೆಳತಿನ ಮದುವೆಗ್ಯಾಳ, ಅವ್ರ ಮನಿ ಶಾಂತಿಗೆ ಫೋನ್ ಹಚ್ಚಾಳಕಿ, ಅದಕ್ಕಾಗಿ ಹೊಂಟಾನೆ.
ಹಾ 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 ಹಾ.
ಮೊದ್ಲ ಹೇಳಾಳಕ್ಕೆ ನಿನ್ ಗಂಡನ್ ಕರ್ಕೊಂಡ್ ಬರ್ಬೇಡ ಯವ್ವ ಮೊದ್ಲ ಅಂತ ಹೇಳಾಳಕ್ಕೆ.
ಯಾಕ ನಾ ಏನ್ ಮಾಡ್ತೀನಿ ಅಂತ ಅಕ್ಕಿಗೆ?
ನೀ ಹೆಂಗದಿ ಅನ್ನೋದಕ್ಕೆ ಗೊತ್ತೈತಿ, ಆಗಾಗ ಫೋನ್ ಹಚ್ಚಿರ್ತಾನಲ್ಲ, ನೀ ಹೆಂಗದಿ ಅನ್ನೋದು ಹೇಳಿರ್ತಾನೆ ಆಕಿಗೆ.
ಸುಖಸ ಅರ್ಧ ಮರ್ಯಾದೆ ನೀನೇ ಕಳ್ದೇವ ನಂದು.
ನಿನಗ ಮರ್ಯಾದಿ ಊರಾಗ ಅಷ್ಟ ಐತಿ.
ಹಾ, ಊರಾಗ ಅಷ್ಟೈತಿ ಸಾವ್ಕಾರ ಮರ್ಯಾದೆ ಎಲ್ಲ ಊರ್ ತುಂಬಾ ಐತಿ ನಂದು. ಹೌದು, ಅಂದಂಗ ಆ ನಿಂಗಪ್ಪ ನನಗೆ ಯಾಕೆ ಕೇಳಿಲ್ಲ ಮನುಷ್ಯ ಅಂತಿಗೆ?
ನೀ ಮನ್ನಿ 8ನೇ ಗಿಡ ಬಿಟ್ಟು 9ನೇ ಗಿಡಕ್ಕೆ ಬಡ್ಡಿಗೆ ಬಾಯಿ ಹಾಕತ್ತಿದ್ದಲ್ಲ, ಅವಾಗ ತಿಳ್ಕೊಂಡಾರ ಅವ್ರ ನೀ ಹೆಂಗದಿ ಅಂತಂದ.
ಹ್ಮ್.
ಮತ್ತ ಅಲ್ಲಿ ಹೋದೆ ಅಂದ್ರ ಯಾವ್ದ್ರ ಬಡ್ಡಿ ಬಾಯಿ ಹಾಕೋತ ನಿಂತಿ ಅಂದ್ರ ಇದ್ದಿದ್ ಮರ್ಯಾದೆ ಅವ್ರದ್ದು ಹೋಗ್ತೈತಿ. ಅದಕ್ಕಾಗಿ ನಿನಗ್ ಹೇಳ್ಬೇಡ ಅಂತಂದ ನನಗ್ ಹೇಳ್ಯ ನಾವ್ ಬಂದ.
ಅಲ್ಲ ಬಂಗಾರಿ, ಎಲ್ಲಿ ಬೇಕಾದಲ್ಲಿ ಹೋಗಿ ಬಡ್ಡಿ ಬಾಯ್ ಆಗ್ತಾನ? ಇಲ್ಲಿ ಊರಾಗ ಇದ್ದಾಗ ಇಟ್ಟ ಬಾಯ್ ಆಗ್ತೀನಿ, ಬೇರೆ ಊರಾಗ ಹೆಂಗ್ ಬಾಯ್ ಆಗ್ತಿರ್ಬೇಕು? ಚಂದಾಗ ಇಬ್ರು ಜೋಡಿ ಮೇಲೆ ಹೋಗಿ ಬಂದ್ಬಿಡಂ ಬಾ ಬಾ.
ಎಷ್ಟ ನನ್ ರಂಬಿಸ್ ಹೇಳಿದ್ರು ಲಾಸ್ಟ್ ನಿನ್ ನೆತ್ತಾಗ ಊಟ ಬಡದ ಇಲ್ಲೇ ಮನ್ಯಾಗ ಕುಂದ್ರಸ ಹೊಕ್ಕೇನ್ ನಾನೇನ್.
ಹ್ಮ್.
ನಾ ಏನ್ ನಿನ್ ಕರ್ಕೊಂಡ್ ಹೋಗಂಗಿಲ್ಲ.
ನೀ ಗೂಟರೇ ಬಡಿ ಏನೇ ಬಡಿ, ಒಟ್ಟು ನಿನ್ ಸಂಗಟ ಜೋಡಿಲೆ ನಾ ಹೋಗ್ಬೇಕು ಇವತ್ತು.
ಒಂಬಾ ಇಬ್ರಿಗೆ.
ಏ ನಿನ್ನ ನಾಚಿಗೆ ಮಾನ ಮರ್ಯಾದಿ 3 2 1 ಎಲ್ಲ ಬಿಟ್ಟು ನಿಂತಿಯಲ್ಲ, ನಿನಗೇನು ಎಷ್ಟರ ಹೇಳೋದ್ ನಿನಗ?
ನಾಚಿಕೆ ಮಾನ ಮರ್ಯಾದಿ 3 2 1 ಎಲ್ಲೋಸು ಕೈ ಚೀಲದಾಗ ತುಂಬಿಟ್ಟಿನ ಮನ್ಯಾಗ. ಈಗ ಒಟ್ಟೆ ನಿನ್ ಸಂಗಟ ಬರ್ಬೇಕ ನಾ.
ನಾ ಕರ್ಕೊಂಡ್ ಹೋಗಂಗಿಲ್ಲ ನೀನು. ಮತ್ತೆ ನೀನು ಬಕ್ಕಡ್ಸ ಬರ್ತಾರ ಇಲ್ಲೇ.
ನೀ ಕರ್ಕೊಂಡು ಇಲ್ಲೇ ಹೊಯ್ಕೋತೀನಿ ಅಣ್ಣ, ಹೇಳ್ತೀನಿ.
ನನ್ ಮುದ್ದಿನ ರಾಜ ಅಪ್ಪ ನೀ. ಇಲ್ಲೇ ಮನ್ಯಾಗಿರ, ಅಲ್ಲಿ ಅಂಗಡ್ಯಾಗ ಆ ನಿಂಗಪ್ಪನ್ ದೋಸ್ತನ್ ಕಡೆಲಿಂದ ನಿಂಗ್ ಲಾಲಿಪಾಪ್ ಕೊಟ್ಕೋಸ್ತಾನೆ. ಹಾ, ನಾ ಬರೋ ಮುಟ ಸೀಪ್ ಕೂತ ಇಲ್ಲೇ ಕುಂದ್ರ.
ದೊಡ್ಡದು ಕೊಡ್ಸ್ಬೇಕು ಲಾಲಿಪಾಪ.
ಇಷ್ಟು ಉದ್ದೊಂದ್ ಇಷ್ಟು ದಪ್ಪಂದ್ ಇಷ್ಟು ಉದ್ದೊಂದ್ ಕೊಡಿಸ್ತಾನೆ.
ಇಷ್ಟು ಉದ್ದ ಇಷ್ಟು ದಪ್ಪ ಕೊಡಿಸ್ತಿ?
ಹಾ, ನಿನ್ ಬಾಯಾಗ ಹಿಡಿಸ್ಬಾರ್ದದು ಅಂತದ್ ಕೊಡಿಸ್ತಾನೆ. ನಾ ಬರೋ ಮುಟನು ಖಾಲಿ ಹಂಗಿಲ್ಲ ಅದು.
ಹೌದಾ?
ಸೀಪ್ಕೋತ ಇಲ್ಲೇ ಕುಂದ್ರ.
ಇಲ್ಲೇ ಕುಂದ್ರಲಿ ನಾನು?
ಹಾ ಹಾ, ಬರ್ಲೆ?
ಸ್ವಲ್ಪ ಜಲ್ದಿ ಹೋಗಿ ಬಂದ್ಬಿಡ. ಹಾ, ಹೋಗಿ ಬಾ ಅಪ್ಪು.
ವಾ ನನ್ನ ರಾಜ,
ಬಾಯ್ ಅಪ್ಪು.
ಬಾಯ್.
Baby baby.
ಮತ್ತೇನಿಂದ?
ಅಂದಂಗ ಲಾಲಿಪಾಪ್ ಮರಿಬೇಡ, ಜಲ್ದಿ ದ್ಯಾಸ್ಲಿ ತೊಂಬ ಬರಾಗ.
ಹಾ, ತಗೊಂಡ್ ಬರ್ತಾನೆ, ನೀವ್ ಹೋಗ್.
ಹಾ ಅಂದಂಗ ಬೇಬಿ ಯಾರ ಸಂಗಡ ಹೊಂಟಿ?
ಹಾ, ನಮ್ಮ ಕೆಲಸವಿಲ್ಲ ನಿಂಗಪ್ಪ, ಅವ್ನ್ ಕರ್ಕೊಂಡ್ ಹೊಂಟೇನಿ.
ಹಾ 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 ನಿಂಗಪ್ಪ?
ಹಾ,
ಈ ಬ್ಯಾಡಪ್ಪ, ನಿಂಗಪ್ಪ ಅಂದ್ರೆ ಬೇಡ.
ಏನ್ ಹೋದ್ ಜನ ಹೊಕ್ಕೆ ಲಾಲಿಪಾಪ್ ಕೊಟ್ ಕಳ್ಸ್ತಾನ ಅಂದ ಇಲ್ಲ ನಿನಗ.
ಆಯ್ತು ತೊಂಬ ಜಲ್ದಿ ಲಾಲಿಪಾಪ್.
ಏ ನೀನ.
ಹೋಗಿ ಬಾ ಬೇಬಿ, ಬಾಯ್.
ಹಾ, ಬಾಯ್. ಅಂದಂಗ ನಿಂಗಪ್ಪ ಗಾಡಿ ಹಚ್ಚಿ ಎಲ್ಲಿ ಹೋದ್ ನೀವ? ಲಗುಟರ ಬಂದ್ ನಿಂದ್ರ ಅಂತ ಹೇಳಿ ನೀ ಗಾಡಿ ಹಚ್ಚಾನ. ನಿಂಗಪ್ಪ, ಏ ನಿಂಗಪ್ಪ, ಎಲ್ಲಿ ಕಾಣ್ಸತಿ ಇಲ್ಲ ನೀವ? ಯಪ್ಪ ಇಲ್ಲೇ ಇದೆಯಾ? ಬಾ ಪಟ್ನ ಹೋಗ್ಬರೋಣ.
ಬಂದೆ ಬಂದೆ ರೀ ಸೌಕರ್ತಾರ. ಸೌಕರ್ತಾರ
ಹಂಗ ಬಂದಲ್ಲ, ಹಂಗೆ ಹಾಕೊಂಡ್ ಬರ್ಬೇಕಿಲ್ಲ.
ಹಂಗೆ ಹಾಕೊಂಬಲ್ರಿ?
ಹಾ,
ಬರ್ತೇನೆ ರೀ. ಇದು ಸೌಕರ್ಯ ಕರ್ಕೊಂಡು ಹೋಗ್ಬೇಕಿಲ್ರಿ ನೀವು?
ಅವನಲ್ಲಿ ಕರ್ಕೊಂಡ್ ಹೋಗಿ, ಅವ್ನ್ ಕರ್ಕೊಂಡ್ ಹೋಗಿ ಏನ್ ಮರ್ಯಾದೆ ತಕೊಂಡ್ ಬಾ ಅಂದನ. ಬಾ, ಅವ್ನ್ ಒಂದ್ ಲಾಲಿಪಾಪ್ ಕೊಟ್ ಕಳ್ಸ್ತಾನೆ, ಆಮೇಲೆ ತಗೊಂಡ್ ಹೋಗಿ ಸೀಪ್ಕೋತ ಮನ್ಯಾಗ ಕುಂದಿರ್ತೈತಿ.
ಇಲ್ರಿ ಮತ್ತೆ ಸೌಕರ್ಯ ಏನ್ರ ತಪ್ಪು ಗಿಪ್ಪು ತಿಳ್ಕೊತಾರ ನೋಡ್ರಿ ನಾವು ಇಬ್ರು ಹೋದ್ವಿ ಅಂದ್ರೆ.
ಅವ್ನ್ ಇದ್ದಿತ್ತಂದ್ರ ಲಾಲಿಪಾಪ್ ತಂದ್ ಕೊಡು, ನೀ ಬರೋ ಮಟ ಸೀಪ್ಕೋತ ಕುಂದಿರ್ತೇನೆ ಅಂತ ಅವೇ ಹೇಳ್ತಿದ್ದ. ಅವಂಗೇನ್ ಅಷ್ಟೇನ್ ಇದನ್ನಿಲ್ಲ, ನಡಿ ಇಬ್ರು ಕೂಡ ಹೋಗ್ಬರೋಣ.
ಅಲ್ರಿ ಸೌಕರ್ತಾರ, ನಾನು ಅಂಗಿಯಲ್ಲಿ ಕಬ್ಬಿನ ಪಡ್ದಾಗ ಬಿಟ್ಟು ಬಂದೇನ್ರಿ ನಾ. ಈಗ ನಾ ಒಬ್ಬನೇ ಹೆಂಗೆ ಬರಲಿ? ಸೌಕರ್ಯ ಕರ್ಕೊಂಡು ಹೋಗ್ರಿ, ಅವ್ರು ಚಂದ ರೆಡಿ ಆಗ್ಯಾರ ಇವತ್ತು.
ಅಲ್ಲೋ ನಿಂಗಪ್ಪ, ಅವ್ನ್ ಕರ್ಕೊಂಡ್ ಹೋಗೋದಾಗಿದ್ರ ನಿನ್ಯಾಕ್ ಕರಿತಿದ್ಯಾ? ಅವ್ನ್ ನೆಟ್ಗ ಗಾಡಿನೂ ಹೊಡ್ಯಾಕ್ ಬರಂಗಿಲ್ಲ. ಮೊನ್ನೆ ಗಾಡಿ ಮ್ಯಾಗ ಕರ್ಕೊಂಡ್ ಹೋಗಕ್ ಹೋಗಿ ಎರಡ್ ಸಲ ಕೆಡವಿ ಕಾಲ್ ಮುರ್ದ ನಂದ. ಈ ಕಾಲ್ ನೆಟ್ಗ ಮಾಡ್ಕೊಂಡು ಹೊಂಟೇನ್ ನಾನ. ನಡಿ ಇಬ್ರು ಕೂಡ ಹೋಗ್ಬರೋಣ, ಅವ್ನ್ ತಗೊಂಡ್ ಏನ್ ಮಾಡ್ತೀನಿ ನೀನ?
ಅಲ್ರಿ ಸೌಕರ್ತಾರ, ಮತ್ತು ನನ್ನ ಕಡೆ ಈಗ ಅಂಗಿ ಅದು ಏನೂ ಇಲ್ಲ, ಅಂಗಿ ಬರಲ್ರಿ ನಾ ನಿಮ್ಮ ಜೊತೆ?
ಅಲ್ಲೋ ನಿಂಗಪ್ಪ, ಹಿಂಗ ಬರಾಕೇನ್ ಫಸ್ಟ್ ನೈಟ್ ಕರ್ಕೊಂಡ್ ಹೊಂಟೇನ ಅಂತ ಮಾಡಿ ಏನ? ನಡಿ ಹಂಗೆ ಹಾಕೊಂಡ್ ಬರೋಗ.
ಆಯ್ತು ಹೇಳ್ರಿ ಸೌಕರ್ತಾರ, ಅಂಗಿ ಹಾಕೊಂಡ್ ಬರ್ತೇನೆ ರೀ, ಅಲ್ಲಿ ಐತ್ರಿ. ಹಾಂ
ಹಾ, ಹೋಗ್ ಹಾಕೊಂಡ್ ಬರೋ.
ಯಪ್ಪ, ಇನ್ನೂ ಇಲ್ಲೇ ನಿಂತಲ್ಲ ನಮ್ಮ ಚಿಲಿಬಿನಿ ಹೋಗಿಲ್ಲ? ಯಾರ್ದು ಗಾಡಿ ಇದು? ಚಿಲಿಬಿಲಿ ಯಾಕೆ ಇನ್ನ ನಿಂತಲ್ಲ, ಇಲ್ಲೇ ಹೋಗಿಲ್ಲ?
ನಿಂಗಪ್ಪ ಹಂಗೆ ಹಾಕೊಂಡ್ ಬರಾಕ್ ಹೋಗ್ಯಾನ, ಅದಕ್ಕಾಗಿ ಇಲ್ಲಿ ನಿಂತೇನೆ ಕಾಯ್ಕೋತ.
ಅವ ನಿಂಗಪ್ಪ ಹಿಂಗೆ ಹಾಕೊಂಡ್ ಬರ್ಲಾಕ. ಆದ್ರ ನೀ ಮಾತ್ರ ಲಾಲಿಪಾಪ್ ತರೋದ್ ಮರಿಬೇಡ.
ಹ್ಮ್, ಇನ್ನು ಸಾಕ, ಬಾಳ್ ನುಲ್ಯಾಕ್ ಹೋಗ್ಬೇಡ. ಲಾಲಿಪಾಪ್ ತಿನ್ನೋದು ಎಷ್ಟರ ಬರ ಹೊಕ್ಕೇತ್ ನಿನಗ. ಹೋಗ ತಂದ್ ಕೊಡ್ತೇನೆ ನಡಿ.
ನಮಸ್ಕಾರ ಸೌ.
ನಮಸ್ಕಾರ ನಿಂಗಪ್ಪ.
ಹಾಂ,
ಸಾವ್ಕಾರ್ತಿನ ಹುಷಾರಿಂದ ಕರ್ಕೊಂಡು ಹೋಗಿ ಬಾ.
ನೀವು ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ್ರಿ ಸೌಕರ್ತಿಗೆ ಚಂದಾಗಿ ಕರ್ಕೊಂಡು ಹೋಗ್ತೇನೆ ರೀ.
ಹಾ, ನೀ ಅದ ಧೈರ್ಯದ ಮೇಲೆ ಕಳ್ಸಿನಿ, ಹುಷಾರಿಂದ ಹೋಗಿ ಬಾ.
ಆಯ್ತು ಆಯ್ತು.
ಅವ್ನ್ ಚಂದಿಗೆ ಕರ್ಕೊಂಡ್ ಹೋಗ್ಕಾನಂತ ಅವ್ನ್ ಕರ್ಕೊಂಡ್ ಹೊಂಟಾನ, ನಿನ್ನ ಬಿಟ್ಟು ಅಷ್ಟರ ತಿಕ್ಕೋರ ನಿನ್ನ ಬಿಕ್ನಾಸಿ ಏನ್ ಗಂಟ್ ಬಿದ್ದೀನಿ.
ಅವ್ನ ಇದ್ರಿಗೆ ಹೋಗಿ ಬಾ ಸ್ವಲ್ಪ.
ನಡಿ ಮತ್ತ ಒದರ್ಬಾರ್ದಂದ್ರ ಕೆಲ್ಸ ನೋಡಿ ಅವ್ನ ನಾ ಒದ್ರಿದ್ದು.
ಹಾ, ಹೋಗ್ ಬರ್ತಾನ ನಡಿ.
ಬಾಯ್ ನಿಂಗಪ್ಪ, ಗೌಡ್ತಿನ ಹುಷಾರಿಂದ ಕರ್ಕೊಂಡು ಹೋಗಿ ಬಾ.
ಗೌಡ್ರ, ನೀವ್ ಎಷ್ಟ್ ನೋಡ್ಕೊಂಡ್ರಿ ನಿಮ್ಕಿಂತ 10 ಪಟ್ಟು ಹೆಚ್ಚಿಗೆ ನೋಡ್ಕೋತೇನ್ರಿ ಗೌಡ್ರ. ನಿಮ್ಗೆ ಅಷ್ಟೇ ಸೌಕಾರ್ತಿ ಅಲ್ರಿ, ನನಗೂ ಸೌಕಾರ್ತಿ ಅದಲ್ರಿ ಗೌಡ್ರ. ನಾ ಚಂದ ನೋಡ್ಕೋತೇನ್ರಿ, ಸಾವ್ಕಾಸ್ ಹೊಡಿತೇನ್ರಿ ಗಾಡಿ. ನೀವು ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ್ರಿ ಸಾವ್ಕಾರ. ಏನ್ರಿ
ನಿಂಗಪ್ಪ, ಗೌಡ್ತಿ ಕೈ ಆಗ ಹೇಳಿನಿ ಲಾಲಿಪಾಪ್ ಅಂತ ಹೇಳಿನಿ, ಲಾಲಿಪಾಪ್ ತರದ್ ಮರಿಬೇಡ, ಗೌಡ್ತಿ ಕೈ ಕೊಟ್ಟು ಕಳ್ಸು.
ಗೌಡ್ರ, ನೀವು ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಲಾಲಿಪಾಪ್ ನಾ ಕೊಡ್ತೇನ್ರಿ.
ಲಾಲಿಪಾಪ್ ನೀ ಕೊಡ್ತಿ ಗೌಡ್ತಿ ಕೈಯಾಗ?
ಅಲ್ರಿ ಗೌಡ್ರ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ನಾ ಕುಡಿಸ್ತೀನಿ ಅಂತಂದ್ ಹೇಳ್ದೆ ರೀ. ಗೌಡ್ತಾರ ಹೇಳ್ರಿ ನೀವು ಹೇಳ್ಬೇಕು.
ನಿನಗೇನ್ ಹೇಳಾನೆ?
ಹಾ
ಕೊಡಸ್ ಕಳಿಸ್ತಾನಂತ ಹೇಳಿನಿಲ್ಲ, ನಡಿ.
ಹಾ ಆಯ್ತು ಆಯ್ತು, ಹೋಗಿ ಬರ್ರಿ.
ಹೋಗ್ಲೇ ಬೇಡ ನಾನ.
ಹಾ ಹೋಗಿ ಬಾ.
ಬರ್ಲೆ ಬಂಗಾರಿ, ಬಾಯ್.
ಬಾಯ್ ಬಂಗಾರಿ, ಬಾಯ್. ಹುಷಾರಿಂದ ಹೋಗಿ ಬಾ.
ಹೋಗ್ಬರ್ರಿ ಕೊಡ್ತಾರ.
ನಿಂಗಪ್ಪ, ಇಲ್ಲೇ ತರ್ಬೇ, ಇಲ್ಲೇ ತರ್ಬೇಕು, ಸೈಡಿಗೆ ಹಾಕ.
ಏನ್ರಿ? ಯಾಕ್ರಿ ಸೌಕರ್ತಾರ, ಯಾಕ್ರಿ?
ನಾ ಏನ್ ಮನುಷ್ಯ ಅಂತ ಹೊಂಟೇನ? ನನ್ನ ಗಂಡನ್ ಸಲುವಾಗಿ ಸಾಕಾಗಿ ಇಲ್ಲಿ ಹೊಲ್ದಾಗ ಒಂದ್ ಸ್ವಲ್ಪ ಹೊತ್ತು ಕುಂತ್ರ ಆತಂತ ನಿನ್ ಕರ್ಕೊಂಡ್ ಬಂದೆ ನಾನ.
ಹಂಗ್ರಿ?
ಹಾ, ಯಾಕ ಮನುಷ್ಯ ಅಂತಿಗೆ ನೀನು ಹೋಗಿದ್ದಲ್ಲ, ನನ್ ಗಂಡ ನೀನು ಎಲ್ಲಾರು ಕೂಡ ಹೋಗಿರ್ಕಿಲ್ಲ, ನೆನಪರ ಐತಿಲ್ ನಿಂಗ?
ಅಲ್ರಿ ಸೌಕರ್ತಾರ, ಸೌಕಾರ ಏನ್ರಿ ತಿಳ್ಕೊಂಡ್ರ ಹೆಂಗ್ರಿ? ನನ್
ಆಮೇನ್ ತಿಳ್ಕೊಂಡ್ ನಾ ಎಷ್ಟು ದೂರ ಏನ್ ಬರ್ತಾನ ಬಾ, ಅವ್ನ್ ಮುಂದಾರ ಯಾರ್ ಹೇಳ್ತಾರ?
ಅಂದ್ರ ಸುಳ್ಳು ಹೇಳಿ ನನ್ ಕರ್ಸಿರ ನೀವು?
ಸುಳ್ಳು ಹೇಳಿ ಕರ್ಸಿ ನಡಿ, ಒಂದ್ ಸ್ವಲ್ಪ ಹೊತ್ತು ಕುಂತ್ ಮಾತಾಡಿ ಹೋಳ್ ಹೋಗೋಣ, ಹೋಗ್ ಬಂದ್ವಿ ಅಂತಂದ.
ನೋಡ್ರಿ, ಅವ್ರಿಗೆ ಗೊತ್ತಾಯ್ತಪ್ಪ ಅಂತಂದ್ರ ನಮಗ ನಿಮಗ ಕೂಡ ಕಟ್ ಹಾಕ್ತಾರ.
ಅವನ್ ಮುಂದ್ ಹೇಳೋರ ಯಾರ?
ಹಂಗತ್ರಿ?
ನಾವ್ ಬರೋದ್ ಯಾರು ನೋಡಿಲ್ ಬಾ, ಅದ ಹುಚ್ಚ ಹುಂಬ ನೋಡೈತಿ. ಇಳಿ ಇಳಿ ಪಾಟ್ನ ಸೈಡಿಗೆ ಹಚ್ಚಲ್ ಹೋನು. ಬಾ ನಿಂಗಪ್ಪ, ಜಲ್ದಿ ಬಾ, ಗಾಡಿ ಹಚ್ಚ ಬಾ.
ಅಲ್ರಿ ಸೌಕರ್ತಾರ, ಅಲ್ಲೇ ಮನ್ಯಾಗ ಕೂತ್ ಮಾತಾಡ್ತಿದೇವಲ್ರಿ, ಇಲ್ಯಾಕ
ಮೊದ್ಲ ಹುಂಬ ಇದ್ದಂಗ ಐತ್, ಮನ್ಯಾಗ ಏನ್ ಕುಂತ್ ಮಾತಾಡ್ತಿ ಬಾ, ಹೋಗೋಣ ಮಂದಿನ ಕೊಡಿಸ್ತಾನವ. ಏನಾಗಲ್ಲ ಬಾ,
ಸೌಕರ್ತಾರ? ಅಲ್ರಿ ಈಗ ಎಲ್ಲಿ ಹೋಗನ್ರಿ? ಇಲ್ಲೇ ಕೂತ್ ಮಾತಾಡೋಣ ಬರ್ರಿ.
ಅಲ್ಲಿ ಬಾ, ಅಲ್ಲಿ ಕುಂದ್ರ ಬ್ಯಾಡ ಬಾ ಇಲ್ಲಿ.
ಅಲ್ಲ, ಬ್ಯಾಗ್ ಯಾಕೆ ಇಲ್ಲಿ ಇಡತ್ತಿರೋದು?
ಇಲ್ಲ ಇರ್ಲಿ ಬಾ, ಅಲ್ಲಿ ತಗೊಂಡ್ ಹೋಗಿ ಏನ್ ಮಾಡೋದು?
ಅಲ್ರಿ ಸೌಕರ್ತಾರ, ಯಾರು ನೋಡಿದ್ರಂದ್ರ ಬ್ಯಾಗ್ ಮತ್ತೆ ಒಯ್ತಾರ್ರಿ ಅದು.
ಯಾರ್ ನೋಡಲ್ಲ, ಇಲ್ಲಿ ಯಾರು ಬರ್ತಾರ ಬಾ, ಇಲ್ಲಿ ಕುಂದ್ರನ್ ಬಾ, ಇಲ್ಲಿ ನಳ್ಳಿಗೆ ಸಾವ್ಕಾಸ್ ಬಾ,
ನೀವ್ ಎಲ್ಲಿ ಕರ್ಕೊಂಡ್ರಿ ನನಗೆ? ಕರ್ತಾರ ಇಟ್ಟು ಒಳಗೆ ಎಲ್ಲಿ ಕರ್ಕೊಂಡ್ರಿ ನನಗೆ?
ಇಲ್ಲೇ ಕುಂದ್ರ, ಇಲ್ಲೇ ಕುಂದ್ರ.
ಇಲ್ಲಿ ಕುಂದ್ರನ್ರಿ.
ಹಾ, ಇಲ್ಲೇ ಕುಂದ್ರ.
ಏ ಗಿಡ ನಿಂಗಪ್ಪ ಎಲ್ಲದಾನ ಕಾಣಲಾಗನ?
ಅಣ್ಣ ಹ್ಞೂ ಅಣ್ಣ, ನನಗ ಕಾಣಲಾಗಣ್ಣ.
ಅಲ್ಲಿ ಕಬ್ಬು ಒಣಗ್ಯದ, ನೀರ್ ಬಿಡ್ತೀನಿ ಅಂತ ನಾವ ನೀರೇ ಬಿಡ್ಲಾಕ ತಯಾರಿಲ್ಲ.
ಹಾ ಹಾ, ಈ ಕಡೆ ನಾವ್ ಬಿಟ್ಟೆ, ಆ ಕಡೆ ಅವ ಬಿಡ್ತೀನಿ ಅಂದಿದ್ದಲ್ಲ ಆಗಲೇ, ಬಿಟ್ಟೆ ಇಲ್ಲವ.
ಹಾ ಏನಪ್ಪಾ ಒಟ್ಟ ಕುಂಡಿರ್ತಾನೆ ಇಲ್ಲ ಅವ ಒಂದೇ ಜಾಗದಾಗ.
ಹಾ
ಕುರಿಗದ್ ಮೇವ್ ಅದ್ ಹಾಕಿಲ್ಲಲೇ
ಏ ಹಾಕಿನ ಅಣ್ಣ.
ಏ ಶಂಕರಪ್ಪ, ಏ ಇಬ್ರು ಇಲ್ಲಿ ಏನ್ ಮಾಡ್ಕೋತೀರ?
ಮೊದಲೇ. ಏನಿಲ್ರಿ ಸಾವ್ಕಾರ, ಸ್ವಲ್ಪ ಕಬ್ಬಿಗೆ ನೀರ್ ಬಿಟ್ಟಿದ್ದೇವ್ರಿ.
ಹಾ ಮತ್ ಮನುಷ್ಯ ಅಂತ ಹೋಗಿಲ್ಲ ನೀವು?
ಮನುಷ್ಯ ಐತಿ.
ಯಾವ ಮನುಷ್ಯ ಅಂತೀವು?
ಆ ನಿಂಗಪ್ಪನ ಅಣ್ಣನ ಮಗಂದ ಏನೋ ಮನುಷ್ಯ ಅಂತ ಅದ ಅಂದ್ರಲ್ಲ
ಮಾನ್ಯನೇ ಮುಗಿತಲ್ರಿ ಅದು ಬುಧವಾರ ದಿವಸ.
ಮೊನ್ನೆ ನಮಗದ.
ಹಾ ರೀ.
ಮತ್ ಸೊಕರ್ ತಗೋಯಲ್ಲ ಮನುಷ್ಯ ಅಂತಿಗೆ ಅಂತೇಳಿ.
ಸಾವ್ಕಾರ್ತಿರಿ, ನಮ್ಗೇನ್ ಗೊತ್ತ್ರಿ, ನಾವು ನೀರು ಉಣ್ಸಕ್ ಹೋಗ್ಯಾರಿ ಇಲ್ಲಿ.
ಹಾ ಹೆಂಗ ಹೋ ಶಂಕರಪ್ಪ, ಇವ್ ಗಿಡ್ಡ ಹಿಂಗಂತಲ್ಲ,
ಹೌದ್ರಿ, ಮೊನ್ನೆನೆ ಮುಗ್ದದ ನಿಂಗಪ್ಪನ ಅಣ್ಣನ ಮಗನ ಮನುಷ್ಯ ಅಂತಿ.
ಮತ್ತೆ ಮನುಷ್ಯ ಅಂತಿಗೆ ಅಂತ ಹೋಗಿ ತಯಾರಾಗಿ ಹೋಗ್ಯಾಳಕ್ಕೆ.
ಯಾರ್ಯಾರು ಹೋಗ್ಯಾರ್ರಿ?
ನಮ್ಮ ಮನ್ಯಾಗ ಸಾಕೋರ್ತಿ ನಿಂಗಪ್ಪ ಕಲ್ತ್ ಹೋಗ್ಯಾರ.
ನಿಂಗಪ್ಪ ಸಾವ್ಕಾರ ಹೋಗ್ಯಾರ್ರಿ.
ಏನು ಗಿಡ್ಡ, ಏನಿದು ಕತೆ? ಒಂದು ತಿಳಿತಾ ಇಲ್ಲ.
ಯಾವಾಗ ಹೋಗ್ಯಾರ್ರಿ?
ಏ ಒಂದ್ ತಾಸ ಆಯ್ತು ಒಲೆ ಹೋಗಿ.
ನೀವ್ಯಾಕ್ ಬಿಟ್ಟಿರಿ? ಮಾನ್ಯನ ಮುಗ್ದದಲ್ರಿ, ನೀವು ಬಂದಿದ್ರಲ್ರಿ ಬುಧವಾರ ದಿವಸ.
ಇಲ್ಲ, ಅವರು ಲಾಲಿಪಾಪ್ ತರ್ತೀನಿ ಅಂದ್ರಲ್ಲ, ಅದ್ರ ಸಲುವಾಗಿ ಹೋಗಿ ಬರ್ಲ ಅಂದೇನ.
ನೀವೇನ್ ಮಾತಾಡ್ತೀರಿ? ನಾವೇ ತಂದು ಕೊಡ್ತಿದೇವ್ರಿ ಇಲ್ಲ ಅಂಗಡ್ಯಾಗ.
ಏನ್ ತಂದು ಕೊಡ್ತಿ?
ಲಾಲಿಪಾಪ್ ರೀ.
ಸಾವ್ಕಾರ್ತಿ ತಂದು ಕೊಡೋ ಲಾಲಿಪಾಪ್ ಬೇಕು ನನಗೆ, ಬೇರೆದ್ ಯಾವ್ದು ಬೇಡ.
ಹಂಗಂತೀರೇನ್ರಿ?
ಹಾ,
ಗೌಡ್ರ, ಅವ್ರು ಇಲ್ಲೇ ಎಲ್ಲಾರು ಹೋಗಿರ್ಬೇಕ್ರಿ.
ಇಲ್ಲಿ ಎಲ್ಲಿ ಹೋಗ್ಯಾರಂದೆ?
ಹ್ಞೂನ್ರಿ.
ಏ ನೋಡ್ಕೊಂಬರ ನೋಡಿ, ಎಲ್ಲಿ ಹೋಗ್ಯಾರ ಅವ್ರು?
ಹೆಂಗ್ ಹೋಗುದ್ರಿ?
ಏ ಶಂಕರಪಲ್ಲಿ ಅಂದ ಯಾವ್ದೋ ಆಟೋ ಬಂತ, ತರಬ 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 ಹೋಗಮ್ಮ
ಏ ಬಾರ ಗಿಡ್ಡ.
ಓ ಬರ್ರಿ ಬರ್ರಿ.
ತರಬ.
ಹಬ್ರಿ.
ಏ ನಿಂದ ಒಳ್ಳೆ ಊರ್ ಸೌಕರ್ ನಾ ಹತ್ಬೇಕಲ್ಲ.
ಏ ಹತ್ರಿ, ಮೊದ್ಲು ಹತ್ರಿ. ನೀವ್ ಯಾರು ಶನಿವಾರ ಹತ್ರಿ.
ಏ ಮುಂದ್ ಹೋಲಪ್ಪ, ನಾ ಹಿಂದ್ ಕುಂದಿರ್ತೀನಿ, ನಾ ಬಿದ್ದೆ ಅಂದ್ರ
ಹಾ ಹಬ್ರಿ. ಏ ಹೊಡ್ರಿ, ನೀವ್ ಹೇಳ್ತೇವ್ರಿ, ಮುಂದ್ ಹೊಡ್ರಿ
ನೀವು ನಡ್ರಿ, ನೀವು ನಾವ್ ಎಲ್ಲಿ ಹೋಗತ್ತೆ ಅಲ್ಲಿ ತನ ಹೋಗಿ ನಡ್ರಿ ನೀವು.
ನಮ್ ಶಂಕರಪಲ್ಲಿ ಅಂತ ನಡ್ರಿ.
ಹೊಡ್ರಿ.
ನಡಿ ಜಲ್ಲಿ, ಎಲ್ಲಿ ಹೋಗ್ಯಾರ ಮಕ್ಕಳು ನೋಡಮ್ಮ.
ಸಾವ್ಕಾರ್ತಾರ, ನಾ ನಿಮ್ಗೆ ಅಲ್ಲಿ ಊರಿಗೆ ಅಂತ ಹೇಳಿದ್ರೆ ಅಲ್ಲಿ ಕರ್ಕೊಂಡ್ ಹೊಂಟಿದ್ದೆ, ನೀವು ಇಂತಲ್ಲಿ ಕರ್ಕೊಂಡ್ ಬಂದಿರಲ್ರಿ. ನನಗೆ ಎದೆ ದಕ್ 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 ಅಲ್ಲಾಗತೈತ್ರಿ.
ಏನಿಲ್ಲ ನಿಂಗಪ್ಪ, ನೀ ಏನ ನಾ ಕರ್ಕೊಂಡ್ ಬಂದಿದ್ದಕ್ಕ ತಪ್ಪ ತಿಳ್ಕೊಬೇಡ. ನನಗ ಹುಚ್ಚ ಗಂಡನ್ ಕಟ್ಕೊಂಡ ಸಾಕಾಗಿ ಬಿಟ್ಟೈತಿ. ಮನ್ಯಾಗ ಅವ್ನ್ ಕಿರಿಕಿರಿನ ತಾಳಕ್ ಆಗತ್ತಿಲ್ಲ. ಅದಕ್ಕಾಗಿ ನೀನ್ ಇಲ್ಲಿ ಕರ್ಕೊಂಡ್ ಬಂದ್ ಒಂದ್ ಅರ್ಧ ತಾಸ್ ಮಾತಾಡ್ಕೋತ ಕುಂದಿರ್ಬೇಕಂತಂದ್ ಬಂದೇನಿ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ನೀವು ನನ್ನ ಜೊತೆ ಮಾತಾಡಿದ್ರೆ ನಿಮ್ಮ ಮನ್ಸಿಗೆ ಸಮಾಧಾನ ಆತೈತೇನ್ರಿ?
ಹೌದ್ ನಿಂಗಪ್ಪ, ನಾನು ನಿನ್ ಕೂಡ ಮಾತಾಡಿದ್ರ ಮನಸ್ಸಿಗೆ ಬಾಳ ಸಮಾಧಾನ ಆಕೈತಿ. ಅದಕ್ಕಾಗಿ ಇಲ್ಲಿ ಕರ್ಕೊಂಡ್ ಬಂದೇನಿ. ನಾ ಬಾಳ ದಿನದಿಂದ ಒಂದ್ ಆಸೆ ಐತಿ ನಿನ್ ಮುಂದ್ ಹೇಳ್ಬೇಕಂತಂದ್.
ಅಲ್ರಿ ಸಾವ್ಕಾರ್ತಾರ, ಅಂಥದ್ದೇನೈತ್ರಿ ನಿಮ್ಮ ಮನಸ್ನ್ಯಾಗ ಮಾತು ಹೇಳ್ರಿ, ಬಿಚ್ಚಿ ಮನಸ್ಸು ಬಿಚ್ಚಿ ಹೇಳ್ರಿ.
ನೋಡ್ಪ ನಿಂಗಪ್ಪ, ಜಾಸ್ತಿ ಹೇಳೋದ್ರಾಗ ಏನ್ ಹುರುಳಿಲ್ಲ. ಹಾ, ನಾನಂತೂ ನಿನ್ ಇಷ್ಟ ಪಡಾತೀನಿ, ನೀ ನನ್ ಇಷ್ಟ ಪಡ್ತಿಲ್ಲೋ ಹೇಳ್ಬಿಡ.
ಸಾವ್ಕಾರ್ತಾರ, ಏನು ಮಾತತ್ ಮಾತಾಡತ್ತೀರಿ ನೀವು? ಕರೇನೆ ನನಗೆ ಇಷ್ಟಪಡಾಕತ್ತೀರಿ
ಹೌದು ನಿಂಗಪ್ಪ, ಅಂದ್ರ ನನ್ ಮಾತಿನ ಮೇಲೆ ನಂಬಿಕೆ ಇಲ್ಲ ನಿಂಗ? ನಾ ಹೇಳತ್ತಿದ್ದೆಲ್ಲ ನಿಜ ಐತಿ.
ಸರ. ನೀವೇನು ನೀವು ಮನ್ಸಾರೆ ಪ್ರೀತಿ ಮಾಡತ್ತೀನಿ ಅಂತಂದು ಹೇಳಾಕತ್ತೀರಿ, ನಿಮ್ಮ ಮಾತಿನ ಮ್ಯಾಗ ನನ್ನ ಪೂರ್ತಿ ಭರೋಸೆ ಐತ್ರಿ. ಆದ್ರೆ ನನ್ನ ಮಾತು ನೀವು ಕೇಳಿಲ್ಲರಿ, ನಾ ಪ್ರೀತಿ ಮಾಡ್ತೀನಿಲ್ಲ ಅಂತೇಳಿ ತಿಳ್ಕೊಳ್ಳೇ ಆಗಿರಲ್ಲ ನೀವು.
ನಿಂಗಪ್ಪ, ನೀ ಅದನ್ನೆಲ್ಲ ಜಾಸ್ತಿ ಮಾತಾಡಕ್ ಹೋಗ್ಬೇಡ. ನೀ ನನ್ ಇಷ್ಟ ಪಡ್ತಿಲ್ಲ ಅಷ್ಟ್ ಹೇಳ್ಬಿಡು.
ಏ ಅಣ್ಣ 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 ಅಣ್ಣ, ತರ್ಬೋಣ ತರ್ಬ ತರ್ಬ.
ತರು ತರು ತರು. ಯಾಕೋ ಶಂಕರಪ್ಪ ಏನಾಯ್ತು?
ಸೌಕರ, ನಿಂಗಪ್ಪನ ಗಾಡಿ ಇಲ್ಲೇ ಅದ್ರಿ ಗೌಡ್ರ.
ಹಾ, ಎಲ್ಲ ಗಾಡಿ
ಈಗ ಇಲ್ಲೇ ಅದ್ ನೋಡ್ರಿ, ಇಲ್ಲ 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 ಅದ್ರಿ. ನಡ್ರಿ ನಡ್ರಿ ನೀವು.
ಅವ್ರೆಲ್ಲ ನೋಡು, ಅವ್ರ
ಇಲ್ಲಿ ಆದ್ರಿ,
ಈಗ ಇಲ್ಲ.
ಅಲ್ಲ ಅವ್ರೆಲ್ಲ ನೋಡು.
ಈ ಕಡೆ ಹೋಗಿರ್ತಾರ್ರಿ.
ಏ ಗಿಡ
ಹಾ
ನಡಿ ನಡಿ
ಇಲ್ಲೇ ಎಲ್ಲಾರು ಇರ್ಬೇಕು, ಹೋಗು ನಡಿ.
ಹಾ ನೋಡ್ರಿ,
ಶಂಕರಪ್ಪ, ನನ್ಗೆ ಯಾಕ ಇದು ಡಬ್ ಡಬಲ್ ಆಗೋದು?
ಏನ್ರಿ ಸೌಕರ? ಏ ಏನಾಗಿರ್ಲ ನಡ್ರಿ, ಬರ್ರಿ ಸೌಕರ, ಬರ್ರಿ ಬರ್ರಿ.
ಇಲ್ಲ ನೋಡ್ರಿ, ಲಾಲಿಪಾಪ್ ಕೊಡ್ತಾರ, ಬರ್ರಿ ಬರ್ರಿ.
ಹಾ ಬರ್ರಿ ಸೌಕರ.
ಯಾಕ ಇದು ಡಬಲ್ ಮತ್ತದ?
ಸೌಕರ ನೀವು ಇಲ್ಲೇನ್ರಿ? ಗಿಡ್ಡ
ಯಾಕೆ ಏನಾಯ್ತು?
ಏನೂ ಗೊತ್ತಿಲ್ಲ
ಏನಕ್ಕಿರ್ಲಕ್ಕ ಸೌಕರ್ನ ಸಂಪರ್ಕ.
ಹ್ಮ್ ಹೋಗ್
ಬರ್ರಿ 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 ಬರ್ರಿ.
ಯಾಕೋ ಏನಾಯ್ತು?
ಬರ್ರಿ ಸಾವ್ಕಾರ.
ಏ ಏನಿಲ್ಲ ಹೇಳ್ರಿ ಸೌಕರ, ಬರ್ರಿ ಬರ್ರಿ ನೀವು ಬರ್ರಿ. ಎದೆ ಹೊಡ್ಕೋಬೇಡ್ರಿ ಸೌಕರ, ಬರ್ರಿ ಬರ್ರಿ ಬರ್ರಿ.
ನಡಿ ನಡಿ ನಡಿ. ಶಂಕರಪ್ಪ, ನಾನು ಹೆಂಡತಿ ಬ್ಯಾಗ್ ಇಲ್ಲೇ ಅದಲ್ಲ.
ನೀವು ಸಾವ್ಕಾರ್ತಿದ್ರಿ?
ಏ ಗಿಡ್ಡ ಗಿಡ್ಡ,
ಹಾ
ಹಾ ರೀ.
ಏನು ಇದು?
ಹಾ
ಏನೋ ಫಿಕ್ಸಿಂಗ್ ಆಗ್ಯದಲ್ಲಿ ಒಳಗ.
ಆ
ಹ್ಮ್
ಶಂಕರಪ್ಪ, ಶಂಕರಪ್ಪ ಏನಂತ ನೀವ?
ಸೌಕರ್ ಸತ್ತ ಮಗ. ಏ ಏನಿಲ್ರಿ ಗೌಡ್ರ, ಬ್ಯಾಗ್ ನಿಮ್ದಾರ?
ಹಾ ನಮ್ದೇ, ಎಲ್ಲಾರು ನೋಡು.
ಒಳಗಿದ್ದಿರ್ಬೇಕೇನ್
ಬಾರ್ ಬಾರ್ ನೋಡ
ನಡಿ.
ನೋಡಮ್
ಬಾ.
ಶಂಕರಪ್ಪ, ಇಲ್ಲ ನೋಡ.
ಎಲ್ಲಿ ಸಿಗಲ್ಲ ನೀವು.
ಏ, ಇಲ್ಲೇ ಎಲ್ಲರೂ ಡೊಕ್ ಹೊಡೆದಿರ್ಬೇಕು. ಹುಲ್ಲು ಮಗ, ಬಾ ಹೋಗುನ್ ಬಾ, ನೋಡುನ್ ಬಾ ಏನ ಸಿಕ್ಕಲ್ಲ. ಏ, ಸಾವ್ಕಾರ ಸತ್ತ ನೋಡು ಮರ, ಮೊದಲೇ ಇದು ಹೊಡ್ಕೊಂಡು ಅಳತಾನ.
ಸಾವ್ಕಾರ, ಓ ಸಾವ್ಕಾರ,
ಸಾವ್ಕಾರ.
ಶಂಕರಪ್ಪ, ಏನಾಯ್ತು?
ಏ ಬರ್ರಿ ಇಲ್ಲಿ. ಏ ಬರ್ರಿ, ಹೊಡ್ಕೊಂಡ್ ಬರ್ರಿ.
ಏನಾಯ್ತು?
ಹುಡ್ಕೊಂಡ್ ಬರ್ರಿ.
ಬರ್ರಿ ಬರ್ರಿ ಬರ್ರಿ.
ಇಲ್ಲ.
ನೋಡಮ್ ಬರ್ರಿ.
ಎಲ್ಲಾರು ಅವರು?
ಓ ಸಾವ್ಕಾರ, ಹೇಳ್ರಿ ಹೇಳ್ರಿ.
ಸಾವ್ಕಾರ, ಗಾಬರಿ ಆಗ್ಬೇಡ್ರಿ, ಏನೂ ಆಗಿರೋದಿಲ್ಲ.
ಹಾ, ನಿಮಗೆ ಯಾಟ ಲಾಲಿಪಾಪ್ ಕೊಡ್ತಾರೆ, ಬರ್ರಿ
ಬರ್ರಿ.
ನೋಡಿ.
ಬರ್ರಿ ಬರ್ರಿ ಬರ್ರಿ.
ಬರ್ರಿ ಬರ್ರಿ ಬರ್ರಿ, ನೋಡಮ್ ಬರ್ರಿ.